ರಾಜ್ಯ ನಲ್ಲಿ ಹನಿ ಟ್ರ್ಯಾಪ್ ಸದ್ದು ಮಾಡ್ತಾ ಇಲ್ಲ ಸದನದಲ್ಲಿ ಗೌರವಾನ್ವಿತ ಸಚಿವರು ಬಹಳ ಹಿರಿಯ ಸಚಿವರು ತಮಗೆ ಆದಂತ ಅನುಭವವನ್ನು ಹಂಚಿಕೊಂಡಿದೆ ಇದು ಹೋಮ್ ಮಿನಿಸ್ಟರು ಈಗಾಗಲೇ ಈ ಪ್ರಶ್ನೆ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಸೊ ಇದು ಪ್ಯೂರ್ಲಿ ಮಾನ್ಯ ಸಚಿವರಾದಂತ ರಾಜನ್ ಅವರಿಗೆ ಇದು ಬಹಳ ದುರದೃಷ್ಟಕರ ಈ ರೀತಿ ಎಲ್ಲೂ ಆಗಬಾರ್ದು ಯಾರಿಗೂ ಆಗಬಾರ್ದು ಸೊ ಹೇಗೆ ಸಚಿವರು ಡಿಸಿಷನ್ ತಗೊಳ್ತಾರೆ ಯಾವ ರೀತಿ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರು ಇದಕ್ಕೆ ಇದನ್ ಮಾಡ್ತಾರೆ ಆ ರೀತಿ ಆಗ್ತದೆ ಕೆಲಸ ಸತೀಶ್ ಅವರು ಅದು ಬಹುಶಃ ಅವರನ್ನೇ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕುತ್ತೆ ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಪ್ರಶ್ನೆಗೆ ಉತ್ತರ ನಾನ್ ಕೊಡೋದು ಸಮಂಜಸ